ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ Geetha sunada ಕಾರ್ಯಕ್ರಮ
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ ಎಂಟು ಗಂಟೆ ಮೂವತ್ತೈದು ನಿಮಿಷಕ್ಕೆ.
ಮರುಪ್ರಸಾರ ಸಂಜೆ ಆರು ಗಂಟೆ ಮೂವತ್ತು ನಿಮಿಷಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.
ಓಂ ಶ್ರೀ ಕೃಷ್ಣಾಯ ನಮಃ. Janadhwani ಯ ಸಮಸ್ತ ಶ್ರೀಕೃಷ್ಣನ ಭಕ್ತರಿಗೆ ನಮಸ್ಕಾರಗಳು. ಗೀತಾ ಸುನಾದದ ಇಂದಿನ ದಿನದಲ್ಲಿ ನಾವು ಮೂರನೆಯ ಅಧ್ಯಾಯದ ಕರ್ಮಯೋಗದ ಹದಿನಾರನೆಯ ಶ್ಲೋಕದ ಬಗ್ಗೆ ತಿಳಿದುಕೊಳ್ಳೋಣ. ಆ ಶ್ಲೋಕ ಇಂತಿದೆ: ಏವಂ ಪ್ರವರ್ತಿತಂ ಚಕ್ರಂ ನಾನುವರ್ತಯತೀಹ ಯಃ ಅಘಾಯುರಿಂದ್ರಿಯಾರಾಮೋ ಮೋಘಂ ಪಾರ್ಥ ಸ ಜೀವತಿ. ಪಾರ್ಥ, ಹೀಗೆ ಪ್ರವರ್ತಿತವಾಗಿರುವ ಜಗಚ್ಚಕ್ರವನ್ನು ಯಾರು ಇಲ್ಲಿ ಅನುಕರಿಸುವುದಿಲ್ಲವೋ ಅವನು ಪಾಪಿ, ಇಂದ್ರಿಯ ಸುಖಾಭಿಲಾಷಿಯೂ ಆಗಿ ಅವನ ಬಾಳು ವ್ಯರ್ಥವಾಗುವುದು ಎಂಬ ಮಾತನ್ನ ಇಲ್ಲಿ ಕೃಷ್ಣ ತಿಳಿಸ್ತಾ ಇದ್ದಾನೆ. ಈ ಪ್ರಪಂಚ ನಿಂತಿರುವಂಥದ್ದೇ ಯಜ್ಞದ ಆಧಾರದ ಮೇಲೆ. ಪಂಚಭೂತಗಳು, ತರುಲತೆಗಳು, ಪಶು ಪಕ್ಷಿಗಳು, ಜೀವಿಗಳು, ಕ್ರಿಮಿಕೀಟಗಳು, ಮಾನವರೆಲ್ಲರೂ ಇದರಲ್ಲಿ ಸಹಕರಿಸಬೇಕು. ತಮ್ಮ ಪಾಲಿನದನ್ನು ಈ ಭಗವಂತನಿಗೆ ಅರ್ಪಿಸಬೇಕು. ನಾವು ದೇಹಕ್ಕೆ ಆಹಾರವನ್ನು ಕೊಡ್ತೇವೆ. ದೇಹ ಸ್ವೀಕರಿಸುವ ಆಹಾರವನ್ನು ಅರಗಿಸಿಕೊಂಡು ಅದನ್ನು ದೇಹದ ಅಂಗೋಪಾಂಗಗಳಿಗೆ ಬೇಕಾಗಿರುವಂತಹ ಅವಶ್ಯ ವಸ್ತುವನ್ನಾಗಿ ಮಾರ್ಪಡಿಸುತ್ತದೆ. ಅದರಂತೆಯೇ ಪ್ರತಿಯೊಬ್ಬನೂ ತನ್ನ ಕೊಡುಗೆಯನ್ನು ಕೊಟ್ಟರೆ ಮಾತ್ರ ಸಮಷ್ಟಿ ಬಾಳುವೆ. ಅದನ್ನೆಲ್ಲ ತೆಗೆದುಕೊಂಡು ಪ್ರತಿಯೊಬ್ಬನಿಗೂ ಏನೇನು ಬೇಕೋ ಅದನ್ನ ತಯಾರಿ ಮಾಡಿಕೊಡ್ತಾನೆ ಆ ಭಗವಂತನ. ಪ್ರತಿಯೊಬ್ಬನೂ ಕೂಡ ಈ ಒಂದು ಯಜ್ಞ ಕಾರ್ಯಕ್ಕೆ ಸಹಕರಿಸಬೇಕು ಅಂತ ಹೇಳಿ ಕೃಷ್ಣ ತಿಳಿಸ್ತಾ ಇದ್ದಾನೆ. ಸಸ್ಯಗಳು, ಪ್ರಾಣಿವರ್ಗಗಳು ಇವೆಲ್ಲವೂ ಕೂಡ ತಮಗೆ ತಿಳಿಯದೇ ಈ ಸಮಷ್ಟಿ ಬಾಳುವೆಗೆ ಅರ್ಪಣೆ ಮಾಡುತ್ತವೆ.
ಸಸ್ಯಗಳು ಹಣ್ಣು ರಾಶಿಗಳನ್ನೇ ಕೊಡ್ತದೆ ಈ ಪ್ರಕೃತಿಗಾಗಿ. ಪ್ರಾಣಿ ವರ್ಗಗಳು ಕೂಡ ಆ ಸಸ್ಯದ ಬೆಳವಣಿಗೆಗೆ ಪೂರಕವಾಗಿ ನಡ್ಕೊಳ್ಳುತ್ತೆ. ಆದರೆ ಎಷ್ಟೋ ಬಾರಿ ಮನುಷ್ಯನೇ ಆ ಸಸ್ಯ ಸಂಕುಲಗಳಿಗೆ ವಿನಾಶಕಾರಿಯಾದಂಥ ಅಂಶಗಳನ್ನು ಒಳಪಡಿಸ್ತಾನೆ. ಕತ್ತರಿಸುವುದ್ರ ಮೂಲಕ, ಅರಣ್ಯ ನಾಶದ ಮೂಲಕ ಪ್ರಕೃತಿಯನ್ನ ಹಲವು ರೀತಿ ದೌರ್ಜನ್ಯಕ್ಕೆ ಒಳಪಡಿಸ್ತಾನೆ. ಇನ್ನು ಪ್ರಾಣಿ ವರ್ಗಗಳನ್ನು ಕೂಡ ಹಲವಾರು ಬಾರಿ ಅದನ್ನು ಸಂಹರಿಸುವ ಮೂಲಕ ತಮಗೆ ತಾವೇ ಗೊತ್ತಿಯೋ ಗೊತ್ತಿಲ್ಲದೆಯೋ ಅದರ ನಾಶಕ್ಕೆ, ವಿನಾಶಕ್ಕೆ ಅಡಿ ಇಡ್ತಾ ಇದ್ದಾನೆ. ಆದರೆ ಸಸ್ಯಗಳು ಮತ್ತು ಪ್ರಾಣಿ ವರ್ಗಗಳು ಯಾವತ್ತಿಗೂ ಕೂಡ ಈ ಪ್ರಕೃತಿಗೆ ಪೂರಕವಾಗಿಯೇ ಬಾಳ್ತಾ ಇದ್ದಾವೆ. ಅದು ವಿಚಾರಪರವಾಗಿರುವಂಥ ಮನುಷ್ಯ ಇದನ್ನು ತಿಳಿದು ನಡೆಯಬೇಕಾಗಿದೆ. ಯಾವಾಗ ಕೊಡುವುದನ್ನು ನಿಲ್ಲಿಸಿ ಬರುವುದರ ಕಡೆಗೆ ಮಾತ್ರ ಗಮನ ಕೊಡುವನೋ ಅವನನ್ನು ಪ್ರಕೃತಿ ಬೇಗ ಆಚೆಗೆಸೆದ್ಬಿಡತ್ತಂತೆ. ಹಾಗಾಗಿ ಯಜ್ಞದ ನಿಯಮಕ್ಕೆ ವಿರೋಧವಾಗಿ ಹೋಗುವವನೇ ಪಾಪಿ. ಅವನು ಕೇವಲ ತನ್ನನ್ನು ಮಾತ್ರ ಚಿಂತಿಸುತ್ತಾ ಇರ್ತಾನೆ. ಹೊರಗಿನಿಂದ ತನ್ನ ತೃಪ್ತಿಗೆ ಏನು ಬೇಕೋ ಅದನ್ನು ಹೀರುವುದರಲ್ಲಿ ಮಾತ್ರ ನಿರತನಾಗಿರ್ತಾನೆ. ಇಂತಹ ಸ್ವಾರ್ಥಿಯೇ ಪಾಪಿ. ಸಮಷ್ಟಿಯ ಜೀವನಕ್ಕೆ ದುಡಿಯದಿರುವಂಥ ಒಬ್ಬ ವ್ಯಕ್ತಿಯ ಬಾಳು ಅದು ಸಂಕುಚಿತ ಬಾಳು. ಅಂಥವನು ಇಂದ್ರಿಯಾರಾಮನಾಗುತ್ತಾನೆ. ಕೇವಲ ತನ್ನ ಇಂದ್ರಿಯ ಸುಖವನ್ನು ಮಾತ್ರ ಆಲೋಚಿಸುತ್ತಾ ಇರ್ತಾನೆ. ಪ್ರತಿಯೊಂದು ಇಂದ್ರಿಯಗಳ ಸುಖವು ನಮ್ಮನ್ನು ಬಾಹ್ಯ ಸಂವೇದನೆಗೆ ಕಟ್ಟಿ ಹಾಕ್ತದೆ. ಆಗ ನಾವು ಮೃಗ ಸದೃಶರಾಗ್ತೀವಿ, ಅಂದರೆ ಪ್ರಾಣಿಗಳ ರೀತಿ ವರ್ತಿಸ್ತೇವೆ. ಅದೊಂದೇ ಅಲ್ಲ, ಅದಕ್ಕಿಂತ ಕೀಳಾಗ್ತೀವಿ. ಪ್ರಾಣಿಗಳಿಗೆ ಯಾವ ಉತ್ತಮ ಆಲೋಚನೆಯನ್ನೂ ಕೂಡ ಮಾಡೋದಕ್ಕೆ ಆಗೋದಿಲ್ಲ. ಆದರೆ ಮನುಷ್ಯನ ಇಂದ್ರಿಯಗಳಲ್ಲಿ ಅವು ಬದ್ಧವಾಗಿವೆ. ಆದ ಕಾರಣಕ್ಕಾಗಿ ಮನುಷ್ಯ ಅದಕ್ಕಾಗಿಯೇ ಬಾಳಿ ಸಾಯಬೇಕಾಗಬಹುದು. ಆದರೆ ಮನುಷ್ಯನಿಗಾದರೂ ಪ್ರಾಣಿಗಳಲ್ಲಿ ಇಲ್ಲದ ವಿಚಾರವನ್ನ ಭಗವಂತ ದಯಪಾಲಿಸಿದ್ದಾನೆ. ಆ ಮೂಲಕ ಪೂರ್ವಾಪರವನ್ನು ತಿಳಿದುಕೊಂಡು ಯಾವುದು ಸತ್ಯ, ನಾನು ಹೇಗೆ ನಡ್ಕೊಳ್ಬೇಕು ಅನ್ನುವಂಥ ವಿಷಯಗಳನ್ನು ಅರಿಯೋದಕ್ಕೆ ಪ್ರಯತ್ನ ಮಾಡಬೇಕು. ಪ್ರಾಣಿಗಳಿಗೆ ಯಾವುದು ಕಾಣದೋ ಅದು ಮನುಷ್ಯನಿಗೆ ಕಾಣುತ್ತದೆ. ಆದರೂ ಕೂಡ ದೇವರು ಕೊಟ್ಟ ವಿಚಾರ ಶಕ್ತಿಯನ್ನ ಇಂದ್ರಿಯಾತೀತವಾದ ವಿಷಯವನ್ನ ತಿಳಿದುಕೊಳ್ಳುವುದಕ್ಕೆ ಉಪಯೋಗಿಸದೆ ಕೇವಲ ವಿಷಯಗಳ ಸುಖ ಸಂಗ್ರಹಕ್ಕೆ ಮಾತ್ರ ಬಳಸಿದರೆ ಅಂಥ ಅನರ್ಘ್ಯ ಶಕ್ತಿಯನ್ನ ನಾವು ವ್ಯರ್ಥ ಮಾಡಿಕೊಳ್ಬೇಕಾಗ್ತದೆ.
ಸಮಾಜವು ಎಲ್ಲ ರೀತಿಯ ವ್ಯಕ್ತಿಗಳಿಂದ ಕೂಡಿದೆ. ಈ ಸಮಾಜ ಉಚ್ಛ್ರಾಯ ಸ್ಥಿತಿಯಲ್ಲಿದ್ದರೆ ಅಲ್ಲಿನ ಜನ ಕಷ್ಟಪಟ್ಟು ದುಡಿದಿದ್ದಾರೆ ಎಂಬುದು ಸತ್ಯ. ಪ್ರತಿ ವ್ಯಕ್ತಿಯೂ ಕೂಡ ಹೀಗೇ ಕೆಲಸ ಮಾಡುವುದಾದರೆ ಸಮಾಜವು ಅಭಿವೃದ್ಧಿಗೊಳ್ಳುತ್ತದೆ. ಆದರೆ ಸಮಾಜದ ಘಟಕಗಳಾದ ವ್ಯಕ್ತಿಗಳು ಅಸಂಘಟಿತರಾಗಿದ್ದರೆ, ತ್ಯಾಗಿಗಳು ಅಲ್ಲದೆ ಹೋಗಿದ್ರೆ, ಆಗ ಈ ಸಮಾಜದ ಆರೋಗ್ಯಕರ ಬೆಳವಣಿಗೆ ಕುಸಿಯುತ್ತದೆ. ವ್ಯಕ್ತಿಗೆ ಜೀವನದಲ್ಲಿ ಉಚ್ಚ ಧ್ಯೇಯ ಇಲ್ಲ ಅಂತಂದ್ರೆ ಅವನು ಎಲ್ಲ ಆಂತರಿಕ ಶಕ್ತಿಯನ್ನ ಈ ಇಂದ್ರಿಯ ಸುಖಗಳಿಗಾಗಿಯೇ ವ್ಯಯ ಮಾಡ್ತಾನೆ. ಆ ಮೂಲಕ ಇಡೀ ಸಮಾಜ ಪತನವಾಗಿ ಬಿಡತ್ತೆ. ಹಾಗಾಗಿ ಪ್ರತಿಯೊಬ್ಬ ಮನುಷ್ಯನ ನಡೆಯೂ ಕೂಡ ಈ ಸಮಾಜದಲ್ಲಿ ಅತ್ಯಮೂಲ್ಯ. ಸಮರ್ಪಣೆಯ ಭಾವದ ಮೂಲಕ, ಯಜ್ಞದ ಪವಿತ್ರ ಭಾವನೆಯಿಂದ, ಅಂದರೆ ತನಗೆ ದೊರಕಿರುವುದೆಲ್ಲವೂ ಕೂಡ ಆ ಭಗವಂತನಿಂದ ಈ ಸಮಾಜದ ಮೂಲಕ ಅನ್ನುವ ಪ್ರಜ್ಞೆಯಿಂದ ಯಾರು ಕೆಲಸ ಮಾಡ್ತಾರೋ, ಅಂಥ ಜಾಗೃತಿಯಿಂದ ಯಾರು ಕೆಲಸ ಮಾಡ್ತಾರೋ ಆಗ ಅದು ಸಂತೃಪ್ತಿಯ ಬದುಕಾಗುತ್ತೆ. ದೇವಾನುದೇವತೆಗಳು ಕೂಡ ಇದಕ್ಕೆ ಸಂತುಷ್ಟರಾಗಿ ಮತ್ತಷ್ಟು ಆಶೀರ್ವಾದವನ್ನ ದಯಪಾಲಿಸ್ತಾರೆ. ಹಾಗಾಗಿ ಮನುಷ್ಯನ ಬಾಳು ವ್ಯರ್ಥವಾಗದೆ ಅದನ್ನು ಸಮರ್ಥವಾಗಿ ನಿರ್ವಹಿಸ್ಕೊಳ್ಬೇಕು ಅಂತಂದ್ರೆ ನಾವು ಮಾಡುವಂಥ ಎಲ್ಲ ಕೆಲಸಗಳಲ್ಲಿ ಒಂದು ಸಮರ್ಪಣೆಯ ಭಾವವನ್ನ ತಾಳಬೇಕು. ಸೃಷ್ಟಿಯ ರಹಸ್ಯವನ್ನ ಅರಿತು ಭವಬಂಧನದಿಂದ ಪಾರಾಗುವುದನ್ನ ನಾವು ಕಲಿಬೇಕಾಗಿದೆ. ಈ ಇಂದ್ರಿಯಗಳ ಸುಖಕ್ಕೆ ಗುಲಾಮನಾಗಿ ಪದೇ ಪದೇ ಈ ಸಂಸಾರದ ಚಕ್ರಕ್ಕೇ ಸಿಲುಕಿ ಗೋಳಾಡುವ ಬದಲು ಈ ಸಂಸಾರದ ಚಕ್ರದಿಂದ ನಾವು ಪಾರಾಗಬೇಕು ಅಂತಂದ್ರೆ ಈ ಸಮರ್ಪಣೆಯ ಯಜ್ಞದ ಭಾವವನ್ನ ನಾವು ಸ್ವೀಕರಿಸಬೇಕು. ವಿಶ್ವವ್ಯಾಪಕವಾಗಿರುವಂಥ ಈ ಯಜ್ಞಭಾವವನ್ನು ಪ್ರಪಂಚದ ಎಲ್ಲ ಪ್ರಾಣಿಗಳು ಸಹಜವಾಗಿ ಅನುಸರಿಸುತ್ತಾ ಈ ಕರ್ಮಚಕ್ರದ ಸುಗಮ ಓಟಕ್ಕೆ ಸಹಾಯ ಮಾಡ್ತಿದೆ. ಅದನ್ನು ಅರಿಯುವ ಪ್ರಯತ್ನ ನಮ್ಮಿಂದಲೇ ಆಗಬೇಕು. ಸಮಾಜದ ಜೀವನದಲ್ಲಿ ಒಡಕು ಉಂಟಾಗಲು ಬಿಡದೆ ಶಾಂತಿಯುತವಾದಂಥ ನಿರ್ ಒಂದು ವಾತಾವರಣವನ್ನು ಸೃಷ್ಟಿಸಿ, ಅಶಾಂತಿಗಳಿಂದ ಹೋಗಲಾಡಿಸಿ, ಚಿಂತೆಯಿಂದ ಬದುಕುವ ಬದಲು ಚಿಂತನೆಯ ಮೂಲಕ ಬದುಕಿದ್ರೆ ಎಲ್ಲರ ಬಾಳಿನಲ್ಲೂ ಕೂಡ ಸುಖ ಶಾಂತಿ ಅನ್ನುವಂಥದ್ದು ನೆಲೆಗೊಳ್ಳುತ್ತೆ. ಆಗ ನಮ್ಮ ಬಾಳು ಕೂಡ ಅಂಥದ್ದೇ ಸಮಾಧಾನದ ಬದುಕು ಆಗುವುದರಲ್ಲಿ ಯಾವುದೇ ಸಂಶಯವಿಲ್ಲ. ಹಾಗಾಗಿ ಇಂಥ ಸಾಮಾಜಿಕ ಸಂಸ್ಕೃತಿಯ ಅಭ್ಯುದಯ ಕಾಲವನ್ನೇ ಸುವರ್ಣಯುಗ ಅಂತ ಹೇಳಿ ಕರೀತಾರೆ. ಅಂಥ ಸುವರ್ಣಯುಗ ನಮ್ಮ ಬಾಳಿನದಾಗಬೇಕು ಅಂತಂದ್ರೆ ನಾವು ಸಮರ್ಪಣೆಯ ಬದುಕನ್ನ ಕಲ್ತ್ಕೊಳ್ಬೇಕಾಗಿದೆ. ಅದಕ್ಕೆ ಮುದ್ದುರಾಮ ಏನ್ ಹೇಳ್ತಿದ್ದಾನೆ ಕೇಳೋಣ ಬನ್ನಿ. ಪರರ ಒಳಿತನು ನೆನೆದು ಕೊಡುವ ಮನವಿರೆ ನಿನಗೆ, ಪರರ ಒಳಿತನು ನೆನೆದು ಕೊಡುವ ಮನವಿರೆ ನಿನಗೆ, ಕೊಟ್ಟು ಬಿಡು ಈಗಲೇ ಅದನು ಈ ಕ್ಷಣದಿ, ಕೊಟ್ಟು ಬಿಡು ಈಗಲೇ ಅದನು ಈ ಕ್ಷಣದಿ. ಆ ನಾಳೆ ಬಂದಾಗ ಯಾರಿಹರೋ ಎಲ್ಲಿಹರೋ, ಆ ನಾಳೆ ಬಂದಾಗ ಯಾರಿಹರೋ ಎಲ್ಲಿಹರೋ, ಕೊಡುಗೆ ಸಂತಸವರವೋ ಮುದ್ದು ರಾಮ, ಕೊಡುಗೆ ಸಂತಸವರವೋ ಮುದ್ದು ರಾಮ. ಹಾಗಾಗಿ ಮತ್ತೊಬ್ಬರ ಒಳಿತನ್ನೇ ನೆನೆದು ಮನವಿಟ್ಟು ಕಾರ್ಯವನ್ನು ಮಾಡಿದಾಗ ನಮ್ಮ ಕೊಡುಗೆಯು ಕೂಡ ಸಂತಸದ ವರವಾಗಿ ಪರಿಣಾಮ ಬೀಳುತ್ತೆ. ಆ ನಾಳೆ ಅನ್ನುವುದನ್ನೇ ನಾವು ಕಾಯ್ತಾ ಇದ್ದಾಗ ಆ ನಾಳೆ ದಿವಸ ಮತ್ತೊಬ್ರು ಇರ್ತಾರೋ ಅಥವಾ ನಾವೇ ಇರ್ತೀವೋ ಗೊತ್ತಿಲ್ಲ. ಆ ಕ್ಷಣಕ್ಕೂ ಮುನ್ನ ನಾವು ಕೊಟ್ಟು ಬಿಡೋದನ್ನು ಕಲ್ತ್ಕೊಂಡು ಬಿಡಬೇಕು ನಗುವುದರ ಮೂಲಕ. ಅಂಥ ಬಾಳು ನಮ್ಮದಾಗಲಿ. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.